ರಾಮನಗರ ಬಸ್ ನಿಲ್ದಾಣವು ಗೋವಾ, ಬೆಳಗಾವಿ, ಧಾರವಾಡ, ಕಾರವಾರಗಳಿಗೆ ತೆರಳುವ ಕೇಂದ್ರ ಬಿಂದುವಾಗಿ ಪರಿಚಿತವಾಗಿದೆ. ಆದರೆ ಹಲವು ದಿನಗಳಿಂದ ಇಲ್ಲಿನ ಬಸ್ ನಿಲ್ದಾಣದ ಶೌಚಾಲಯವು ಸಮಸ್ಯೆಯಲ್ಲಿ ಸಿಲುಕಿಕೊಂಡಿತ್ತು. ಶೌಚಾಲಯದಿಂದ ಹೊರಬರುವ ಚರಂಡಿ ನೀರನ್ನು ಹರಿಸಲು ಹಾಕಲಾಗಿದ್ದ ಪೈಪ್ಲೈನ್ನಲ್ಲಿ ಬ್ಲಾಕೇಜ್ ಆದ ಕಾರಣದಿಂದ ಶೌಚಾಲಯವನ್ನು ಹಲವು ದಿನಗಳ ಕಾಲ ಮುಚ್ಚಲಾಗಿತ್ತು. ಇದಕ್ಕೆ ತಾತ್ಕಾಲಿಕ ಪರಿಹಾರವಾಗಿ ಬಸ್ ನಿಲ್ದಾಣದ ಆವರಣದಲ್ಲಿಯೇ ಎರಡು ದೊಡ್ಡ ಜೆಸಿಬಿ ಯಂತ್ರಗಳ ಸಹಾಯದಿಂದ ಗುಂಡಿಗಳನ್ನು ಕೊರೆದು ಚರಂಡಿ ನೀರನ್ನು ಹರಿಸಲಾಗ್ತಿತ್ತು. ಆದರೆ ಕೊರೆದ ಗುಂಡಿಗಳಲ್ಲಿ ನೀರು ನಿಂತು ದುರ್ವಾಸನೆ ಹರಡಲು ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಹಾಗೂ ಸ್ಥಳೀಯರು ಅನೇಕ ಬಾರಿ ದೂರುಗಳನ್ನು ನೀಡಿದರು.
म्हणजे एका समस्या गा- गावाक होऊ नये हे हंड्रेड पर्सेंट. आमचे बी काय हे ना, गावाक वाईट करून आम्ही यांच्यासाठी हे करचे आमकां बी येना काय ते पाणी आमची लोक पितात, यूज करतात. पयलीं रामनगरात पाण्याची समस्या काय आसा सगळ्यांक माहित आसा. तुम्ही केलेलं हंड्रेड पर्सेंट बरोबर. खरं ते काय वे काहीतरी काढू जाय की आता उद्या आता तेंच्यांनी इकडच्यानी येऊन गेल्यानंतर उद्या परत आमच्याकडे कोणी येऊन बघिनात, परत ती वास असा म्हणून परत पंचायतीक धावून येतात लोक आमची. ते होऊ नये. आता तेका लागून काय तरी एक आम्ही सगळ्यांनी मिळून एक वे काढून ना एक आम्ही एक डिसिजन देऊया की काय अशा पद्धतीने केलं अशा पद्धतीने ते तुम्ही सगळ्यांकडून आता त्यांच्या विचार आमच्या सेफ्टीसाठी काय असं ते आम्ही बघूया. त्याच्यानंतर पुढचे डिसिजन घेऊया.
ಈ ಹಿನ್ನೆಲೆಯಲ್ಲಿ ಧಾರವಾಡ ವಿಭಾಗದ ಬಸ್ ನಿಲ್ದಾಣದ ಅಧಿಕಾರಿ ಹಾಗೂ ಇಂಜಿನಿಯರ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಶೀಘ್ರದಲ್ಲೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದಾಗಿ ಹಾಜರಿದ್ದ ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಾಮನಗರ ಪೊಲೀಸ್ ಠಾಣೆಯ ಪೊಲೀಸ್ ಉಪನಿರೀಕ್ಷಕ ಮಹಾಂತೇಶ್ ನಾಯಕ್, ರಾಮನಗರ ಗ್ರಾಮ ಪಂಚಾಯಿತಿ ಪಿಡಿಒ ಅಂಬರೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಾಜಿ ಗೋಸಾವಿ ಸೇರಿದಂತೆ ಸದಸ್ಯರು ಮತ್ತು ಸ್ಥಳೀಯರು ಹಾಜರಿದ್ದರು. Nikhila Surkar, K M M Kannada news, Ramnagar.